DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಪ್ರಭುಗಣ್ಣ ದೇಸಾಯಿ ಅವರ ಆದಿಯಾಗಿ ಹಾಗೂ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಮಿಣಜಿಗೆ ಗ್ರಾಮದ ಹಾಗೂ ಸುತ್ತಮುತ್ತಲಿನಿಂದ ಆಗಮಿಸಿದಂತಹ ಯಾವತ್ತೂ ಬಸನಗೌಡ ಪಾಟೀಲ್ ಅಭಿಮಾನಿ ಬಳಗದವರಿಗೂ, ಹಿಂದೂ ಸಾಮ್ರಾಜ್ಯದ ಎಲ್ಲ ಅಭಿಮಾನಿ ಬಳಗದವರಿಗೂ ನಾನು ಅನಂತ ಅನಂತ ಕೋಟಿ ಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಇಡೀ ಕರ್ನಾಟಕವೇ ನಿಂತು ನೋಡುವ ಹಾಗೆ ಮಿಣಿಜಿ ಗ್ರಾಮದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಮಿಣಿಜಿ ಗ್ರಾಮದಲ್ಲಿ ಪ್ರತಿಭಟನೆ ಆಗ್ಲೇ ಯಡಿಯೂರಪ್ಪ ಆದಿಯಾಗಿ ಬೆಂಗಳೂರಿನ ಎಲ್ಲ ಶಾಸಕರು ಕೂಡ ನೋಡ್ತಾ ಇದ್ದಾರೆ. ಈ ಮಾಧ್ಯಮ ಮಿತ್ರರು ಲೈವ್ ಆಗಿ ಕೂಡ ಎಲ್ಲರಿಗೆ ಮನಮುಟ್ಟುವ ಹಾಗೆ ಒಂದು ಚಿತ್ರೀಕರಣವನ್ನು ಮಾಡ್ತಾ ಇದ್ದಾರೆ. ನಾನು ಈ ಪ್ರತಿಭಟನೆ ಮೂಲಕ ತಮ್ಮ ಎಲ್ಲ ರಾಜ್ಯದ ನಾಯಕರಿಗೂ ರಾಷ್ಟ್ರದ ನಾಯಕರಿಗೂ ವಿನಂತಿಯನ್ನು ಮಾಡ್ಕೊತೀನಿ, ಆದಷ್ಟು ಬೇಗನೆ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರನ್ನ ಬರಮಾಡಿಕೊಂಡು ಆ ಪ್ರತಿಭಟನೆ ಅವರನ್ನ ಉಚ್ಚಾಟನೆ ಮಾಡಿರುವಂತ ಹಿಂಪಡೆದು ಆದಷ್ಟು ಬೇಗನೆ ಈ ಆದೇಶವನ್ನ ಮತ್ತೆ ಅವರನ್ನ ತವರು ಮನೆಯಲ್ಲಿ ಈ ಬಿಜೆಪಿ ಪಕ್ಷದಲ್ಲಿ ಉಳಿಸಿಕೊಳ್ಳುವಂತ ನಿರ್ಧಾರವನ್ನು ಮಾಡಬೇಕು. ಯಾಕಂದ್ರೆ ಅವರು ಈ ನಮ್ಮ ಒಂದು ಹಿಂದೂ ಸಾಮ್ರಾಜ್ಯ ಮುಳುಗುತ್ತಿರುವಂತ ಒಂದು ಸಮಯದಲ್ಲಿ ನಮ್ಮ ಸಾಮ್ರಾಜ್ಯದ ಅಧಿಪತಿಯಾದಂತ ಶಿವಾಜಿ ಮಹಾರಾಜರು ನಮ್ಮ ಹಿಂದೂ ಸಾಮ್ರಾಜ್ಯವನ್ನು ಉಳಿಸಿದರು. ಮತ್ತೆ ಈ ಕಾಲದಲ್ಲಿ ಈ ಹಿಂದುತ್ವವನ್ನು ಉಳಿಸಲಿಕ್ಕೆ ಯಾರಾದರೂ ಪ್ರಯತ್ನಿಸುತ್ತಿದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರಂತ ನಾವು ಹೃದಯ ತಟ್ಟಿ ಎದೆ ತಟ್ಟಿ ಹೇಳ್ತೇವೆ. ಹೀಗಾಗಿ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರ ಪರವಾಗಿ ಯಾವತ್ತೂ ಇರ್ತೇವೆ, ಯಾವಾಗಲೂ ಸದಾ ಅವರ ಬೆಂಬಲವಾಗಿ ಇಡೀ ಕರ್ನಾಟಕದ ಜನತೆ ಇರ್ತೀವಿ. ನಾಳೆ ಇದೇ ಪ್ರಮಾಣದಲ್ಲಿ ತಾಳಿಕೋಟೆ ಗ್ರಾಮದಲ್ಲಿ ಕೂಡ ತಾಲೂಕಾ ವತಿಯಿಂದ, ಇಡೀ ತಾಲೂಕಾ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ರಾಜ
ಯಾರ್ಯಾರು ಏನೇನು ಟೀಕಾ ಮಾಡಕ್ ಹೋಗಿ ಅವ್ರ ವಿರುದ್ಧ ಮಾಡಕ್ ಹೋಗಿ ಎಲ್ಲೆಲ್ಲಿ ಅದಾರ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ಅದಕ್ಕ ಬಹಳ ಹಾರ್ಯಾಡಬಾರ್ದು. ಈ ಕಾಲ ಹಿಂಗೆ ಇರುದಿಲ್ಲ. ಖಂಡಿತ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭಾರತೀಯ ಜನತಾ ಪಕ್ಷ ವಾಪಸ್ ತಗೋತದಂತ ಮಾತು ನಿಮ್ಗೆ ನೆನಪಿರ್ಲಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಬಹಳ ಬಹಳ ಮಾತಾಡಿದವ್ರಿಗೆ ಉತ್ತರ ಕೊಡ್ಬೇಕಾಗ್ಯದ. ಅದಕ್ಕೆ ನಾಳೆಗೆ ತಾಳಿಕೋಟೆ ಆಗೈತಿ, 2 ದಿನ ಬಿಟ್ಟು ಮುದ್ದೆ ಬಾಳದಾಗೈತಿ. ಅಲ್ಲಿ ಅದಕ್ಕೆ ಹೇಳಿದ್ನಲ್ಲ ನಿಮ್ಗತಿ ನನ್ನ ಬಳಿ ಆಕ್ರೋಶ ಬಹಳ ಐತಿ, ಆದ್ರೆ ನನ್ನ ಭಾಷಣ ಜೋರ್ ದಿನಾಗ ಮಾತಾಡಕ್ ಬರುದಿಲ್ಲ ಅಂತೇಳಿ. ಅದಕ್ಕೆ ನಾಳೆಗೆ ಮಾತಾಡೋರು ಬರ್ತಾರ, ಮತ್ತೆ ಇನ್ನೊಂದ್ 2 ದಿನದಾಗ ಮುದ್ದೆ ಬಾಳ ಮಾತಾಡೋರು ಬರ್ತಾರ. ನಿಮ್ಗೆ ಒಂದೇ ಒಂದು ವಿನಂತಿಯನ್ನು ಹೇಳ್ತೀನಿ ನಾನು, ಏನಂತಂದ್ರ ಬಸನಗೌಡ ಪಾಟೀಲ್ ಅವ್ರದ್ದು ಹೋರಾಟ ಈ ಜಿಲ್ಲೆಯಲ್ಲಿ ಎಲ್ಲೇ ಐತೆ ಅಂತ ನೀವು ವಾಟ್ಸಪ್ನ್ಯಾಗ ನೋಡಿದ್ರಿ ಅಂದ್ರೆ ನಿಮ್ಗೆ ಯಾರು ಕರೀಬೇಕಾಗಿಲ್ಲ, ನೀವೆಲ್ಲರೂ ಅಲ್ಲಿಗೆ ಬರ್ಬೇಕನ್ನಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊತೀನಿ.
ಎಸ್ ಪಾಟೀಲ್ ನಡೀರಿ. ಯಾಕಂದ್ರ ಹಿಂದುತ್ವ ಮರ್ತಿದ್ದಕ್ಕೆ ಅವ ಮಾಜಿ ಆಗಿದ್ದಾನ. ಯಾಕಂದ್ರೆ ಹಿಂದುತ್ವದ ಬಗ್ಗೆ ಮಾತಾಡೋ ಶಕ್ತಿ ಅವನಂತಲ್ಲಿ ಇಲ್ಲೇ ಇಲ್ಲ. ಯಾಕಂದ್ರೆ ಒಳಗೊಂದು ಹೊರಗೊಂದು ಮಾತಾಡುವಂತ ವ್ಯಕ್ತಿ ಎಸ್ ಪಾಟೀಲ್ ನಡೀಲಿ. ಇಂಥವ್ರ ಬಗ್ಗೆ ನಾವು ಮಾತಾಡೋದ್ರಿಂದ ಅವರೇ ದೊಡ್ಡವರಾಗ್ತಾರೆ. ಅವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಅವ್ರನ್ನ ಕಡೆಗಣಿಸೋದು ಕೇವಲ ನಮ್ಮ ಉಯ್ಯ ಏನದ ಅಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಈ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಮರಳಿ ಕರ್ಕೊಂಡು ಅವರ ಉನ್ನತ ಹುದ್ದೆಯನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ಮಿಣಜಿ ಗ್ರಾಮಸ್ಥರ ಎಲ್ಲಾ ಜನರ ಪರವಾಗಿ ವಿನಂತಿಸುತ್ತಾ ಒಂದೆರಡು ಮಾತುಗಳನ್ನು ಮುಕ್ತಾಯ.
ಉಚ್ಚಾಟನೆ ಮಾಡಿದಾರಲ್ಲ, ಆ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮನಮುಟ್ಟುವ ಹಾಗೆ ಮಿಣಿಜಿ ಗ್ರಾಮದ ವತಿಯಿಂದಲೇ ಈ ಸಂದೇಶವನ್ನು ಕಳಿಸೋಣ. ಅವರನ್ನ ಹಿಂತೆಗೆಯುವಂತ ಈ ಉಚ್ಚಾಟನೆ ಏನು ಮಾಡಿದಾರಲ್ಲ, ವಾಪಸ್ ತೆಗೆದುಕೊಳ್ಳಬೇಕು. ಅದಕ್ಕ ಮಿಣಿಜಿಗರ ಸಹಕಾರ ಕೊಟ್ಟಿದ್ದೀರಿ. ಬೆಳಗ್ಗೆ 9 ಗಂಟೆಯಿಂದ ಇಲ್ಲಿವರೆಗೂ ಶಾಂತಿಯುತ ಪ್ರತಿಭಟನೆಯಲ್ಲಿ ಭಾಗವಹಿಸಿದಿರಿ. ಆದ ಕಾರಣ ಇನ್ನೂ 2 ಗಂಟೆಯಿಂದ
ಸ್ವಂತ ಕೆಲಸದಿಂದ ಮಾಡ್ತಾರ ಇವರು ಜನಸೇವೆಯ ಚಂದ. ಬಿಜಾಪುರ ಕ್ಷೇತ್ರದ ಎಮ್ಎಲ್ಎ ಕುರ್ಚಿ ಯಾರಿಗೆ ಸಲ್ಲಬೇಕು? ಮಾರ್ಕೆಟಿನ ಮಹಾನಾಯಕರು ಮತ್ತು ಬೆಳಗಾವಿಯ ಮಹಾನಾಯಕರು ಮತ್ತು ಪ್ರಭುಗೌಡ ದೇಸಾಯಿ ಅವರು ಈ ಸ್ಟ್ರೈಕ್ನಲ್ಲಿ ಪಾಲ್ಗೊಂಡಿದ್ದಾರೆ. ಇವರೆಲ್ಲರಿಗೂ ನಮ್ಮ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಾಳೆ ತಾಳಿಕೋಟೆಯಲ್ಲಿ ಸ್ಟ್ರೈಕ್ ಇರುತ್ತದೆ. ಈ ಸ್ಟ್ರೈಕ್ ತಾವು ಸಹ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ. ತಾಳಿಕೋಟೆಯಲ್ಲಿ ನಾಳೆ ಇದೇ ಬಸವಗೌಡ ಪಾಟೀಲ್ ಅವರ ಸ್ಟ್ರೈಕ್ ಇರುತ್ತದೆ. ಈ ಸ್ಟ್ರೈಕ್ ತಾವುಗಳು ನಾಳೆ ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ಮನವಿ.